ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ದಾವಣಗೆರೆಯಲ್ಲಿ ದಾಖಲೆ ಬರೆದ ಕುಂದಾಪುರದ ಹುಡುಗ. ದಾವಣಗೆರೆಯಲ್ಲಿ ನಡೆದ ಶಾಮನೂರು ಡೈಮಂಡ್ ಮತ್ತು ಶಿವಗಂಗಾ ಕಪ್ ರಾಷ್ಟ್ರೀಯ ಮಟ್ಟ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಫ್ರೆಂಡ್ಸ್ ಬೆಂಗಳೂರು ತಂಡದ ಪ್ರಸಾದ್ ನೇರಳಕಟ್ಟೆ ಆರು ಎಸೆತಗಳಲ್ಲಿ ಆರು ವಿಕೆಟ್ ಪಡೆದು ದಾಖಲೆ ನಿರ್ಮಿಸಿದ್ದಾರೆ. ದಾವಣಗೆರೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಆಲಿ ಫೈಟರ್ಸ್ ವಿರುದ್ಧದ ಪಂದ್ಯದಲ್ಲಿ ಪ್ರಸಾದ್ ಈ ಸಾಧನೆ ಮಾಡಿದ್ದಾರೆ. ಎಡಗೈ ವೇಗದ ಬೌಲರ್ ಪ್ರಸಾದ್ ನೇರಳಕಟ್ಟೆ ಎಸೆದ ಇನ್ನಿಂಗ್ಸ್ನ ನಾಲ್ಕನೇ ಓವರ್ನ ಮೊದಲ ಎಸೆತದಲ್ಲಿ ಆಲಿ ಫೈಟರ್ಸ್ನ ರೆಹಮಾನ್ ಲಾಂಗ್ ಆಫ್ ನಲ್ಲಿ ಕ್ಯಾಚ್, ಎರಡನೇ ಎಸೆತದಲ್ಲಿ ಅಜಯ್ ಎಲ್ಬಿಡಬ್ಲ್ಯೂ, ಮೂರನೇ ಎಸೆತದಲ್ಲಿ ಬಾಲಾ ವಿಕೆಟ್ ಕೀಪರ್ಗೆ ಕ್ಯಾಚ್, ನಾಲ್ಕನೇ ಎಸೆತದಲ್ಲಿ ವಿಕ್ರಮ್ ಮಿಡ್ ಆನ್ ಬಳಿ ಕ್ಯಾಚ್, ಐದನೇ ಎಸೆತದಲ್ಲಿ ಎದುರಾಳಿ ಆಟಗಾರ ಎಲ್ಬಿಡಬ್ಲ್ಯೂ ಹಾಗೂ ಕೊನೆಯ ಎಸೆತದಲ್ಲಿ ಸನತ್ ವಿಕೆಟ್ ಪಡೆದರು. ಈ ಬಗ್ಗೆ ಮಾತನಾಡಲು ಪ್ರಸಾದ್ ನೇರಳಕಟ್ಟೆ sports kannada ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಸಾದ್ ರವರೇ, ನಿಮ್ಮ ಸಾಧನೆ ಬಗ್ಗೆ ಏನ್ ಅನಿಸ್ತದೆ?
ಅದೇ ತುಂಬಾ ಖುಷಿ ಆಗತ್ತೆ. ಏನಕ್ಕಂದ್ರೆ ಆರ್ ಬಾಲ್ಗೆ ಆರ್ ವಿಕೆಟ್ ತೆಗೆಯೋದಂದ್ರೆ ಸ್ವಲ್ಪ ಒಂದ್ ದೊಡ್ಡ ಸಾಧನೆನೆ ಅಂತ ಹೇಳ್ಬೋದು. ಸೊ ಆಬ್ವಿಯಸ್ಲಿ ಖುಷಿ ಆಗೇ ಆಗತ್ತೆ. ಸೊ ನನ್ಗೂ ತುಂಬಾ ಖುಷಿ ಆಗುತ್ತೆ.
ಹೀಗೊಂದು ದಾಖಲೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಿತ್ತಾ?
ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಅಂದ್ರೆ ಫಸ್ಟ್ ಎರಡ್ ಬಾಲ್ಗೆ ಎರಡು ವಿಕೆಟ್ ಹೋದಾಗ ಏನು ಅನ್ಸ್ತಿರ್ಲಿಲ್ಲ. ಆಮೇಲೆ ಮೂರನೇ ಹ್ಯಾಟ್ರಿಕ್ ಹ್ಯಾಟ್ರಿಕ್ ಒಂದ್ ಟ್ರೈ ಮಾಡಿದ್ವಿ. ಹ್ಯಾಟ್ರಿಕ್ ಟ್ರೈ ಮಾಡಿದವಾಗ ಹ್ಯಾಟ್ರಿಕ್ ಆಯ್ತು, ಅದಕ್ಕೆ ಖುಷಿ ಆದ್ವಿ, ಸೆಲೆಬ್ರೇಟ್ ಮಾಡಿದ್ವಿ, ಸುಮ್ನಾದ್ವಿ. ಆಮೇಲೆ ಮತ್ತೆರಡು ವಿಕೆಟ್ ಬಿದ್ದವಾಗ ಓ ಆರ್ ಬಾಲ್ ಆರ್ ವಿಕೆಟ್ ಬಿದ್ರೆ ಒಂದ್ ಚೆನ್ನಾಗಿರತ್ತೆ ಅಂತ ಸ್ವಲ್ಪ ಟೀಮ್ ಅವರು ಸ್ವಲ್ಪ ಎಫರ್ಟ್ ಹಾಕಿ ಫೀಲ್ಡಿಂಗ್ ಸೆಟ್ ಮಾಡ್ಕೊಂಡು ಟ್ರೈ ಮಾಡಿದ್ವಿ. ಚಾನ್ಸ್ ಸಿಕ್ತು, ಆಯ್ತು ಅದು ಅಷ್ಟೇ. ಅಂದ್ರೆ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಲಾಸ್ಟ್ ಬಾಲ್ ಒಂದು ಪ್ರೆಷರ್ ಹಾಕಿದ್ವಿ ಅಷ್ಟೇ.
ದಾವಣಗೆರೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳ ಕ್ರೇಜ್ ತುಂಬಾ. ಪಂದ್ಯದ ಬಳಿಕ ನಿಮ್ಮ ಅಭಿಮಾನಿಗಳ ಪ್ರತಿಕ್ರಿಯೆ ಹೇಗಿತ್ತು?
ದಾವಣಗೆರೆ ಅಂತ ಬಂದ್ರೆ ಅಭಿಮಾನಿಗಳು ತುಂಬಾ ಇರ್ತಾರೆ, ಕರೆಕ್ಟ್. ಬಟ್ ಅಲ್ಲಿ ದಾವಣಗೆರೆ ಕ್ರೌಡ್ ಹೆಂಗಂದ್ರೆ ಬೌಲರ್ ಆರ್ ಬಾಲ್ ಆರ್ ವಿಕೆಟ್ ತೆಗಿಲಿ, ಹನ್ನೆರಡು ಬಾಲ್ ಹನ್ನೆರಡು ವಿಕೆಟ್ ತೆಗಿಲಿ, ಅವ್ರಿಗೆ ಬ್ಯಾಟ್ಸ್ಮನ್ ಒಂದ್ ಸಿಕ್ಸ್ ಹೊಡೆದ್ರೆ ಕ್ರೇಜ್ ಅವ್ರ ಬ್ಯಾಟ್ಸ್ಮನ್ ಮೇಲೆ. ಸೊ ಅಷ್ಟೊಂದೇನ್ ಇದ್ದಿಲ್ಲ. ಬಟ್ ದಾವಣಗೆರೆಗಿಂತ ನನ್ಗೆ ಆಚೆಗಡೆ ಸ್ವಲ್ಪ ವಿಶ್ ಮಾಡಿರೋದು ಜಾಸ್ತಿ. ದಾವಣಗೆರೆಯಲ್ಲಿ ನಾರ್ಮಲ್ ಆಗಿತ್ತು.
ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ನಿಮ್ಮ ಗಾಯದ ಸಮಸ್ಯೆ ಫ್ರೆಂಡ್ಸ್ ಬೆಂಗಳೂರು ತಂಡದ ಹಿನ್ನಡೆಗೆ ಕಾರಣವಾಯಿತಾ?
ಹಿನ್ನಡೆ ಕಾರಣ ಅಂತಲ್ಲ, ಬಟ್ ಅದೇ ನಮ್ದು ಬ್ಯಾಟಿಂಗ್ ಸ್ವಲ್ಪ ಸ್ಲೋ ಸ್ಕೋರ್, ಸಾಗರ್ ಅಣ್ಣ ಬೇಗ ಔಟ್ ಆದ್ರು. ಸೊ ಅದೇ ವಿಕೆಟ್ ಫಾಲ್ ಆಯ್ತು. ಸ್ಕೋರ್ ಆ ಗ್ರೌಂಡ್ ಗಂತ ದಾವಣಗೆರೆ ಅಂತ ಬಂದ್ರೆ ಲೆಂತ್ ಬೇರೆ ದೊಡ್ಡದಾಗಿರತ್ತೆ, ಬಾಲ್ ಗಿಂತ ರನ್ ಜಾಸ್ತಿನೇ ಮಾಡ್ಬೇಕು. ಬಟ್ ನಾವು ಬಾಲ್ ಗಿಂತ ಹತ್ತು ರನ್ ಜಾಸ್ತಿ ಮಾಡಿದ್ವಿ ಅಷ್ಟೇ. ಬಟ್ ಏನಂದ್ರೆ ಪ್ರೆಷರ್ ಹಾಕಿದ್ವಿ. ನನ್ಗಂದ್ರೆ ಮೊದ್ಲಿನ ದಿನಾನೇ ಕಾಲ್ ನೋವು ಜಾಸ್ತಿ ಇತ್ತು. ಬಟ್ ಏನೋ ಒಂದ್ ಟ್ರೈ ಮಾಡೋಣ ಅಂತ ಹೋದ್ವಿ, ಆಗಿಲ್ಲ ಅದು. ಬಟ್ ಗಾಯದ ಸಮಸ್ಯೆನೂ ಬಂತು, ಬಟ್ ಸ್ಕೋರು ಕಡಿಮೆ ಆಯ್ತು ನಮ್ದು.
ಈ ನಿಮ್ಮ ಸಾಧನೆಯ ಹಿಂದೆ ನಿಮ್ಮ ತಂಡದ ಪ್ರೋತ್ಸಾಹ ಹೇಗಿದೆ ಸರ್?
ಫ್ರೆಂಡ್ಸ್ ಬೆಂಗಳೂರು ಅಂತ ಬಂದ್ರೆ ಅದು ಟೀಮ್ ಅನ್ನೋದಕ್ಕಿಂತ ಫ್ಯಾಮಿಲಿ ತರ. ರೇಣು ಅಣ್ಣ ಆಗ್ಲಿ, ಕಿರಣ್ ಅಣ್ಣ ಆಗ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಗೆ. ಅದೇ ಟೀಮ್ ಅಲ್ಲಿ ಅದೇ ಸಾಗಿ ಅಣ್ಣ ಆಗ್ಲಿ, ಜೂನಿಯರ್ಸ್ ಆಗ್ಲಿ, ನಮ್ ಸೀನಿಯರ್ಸ್ ಆಗ್ಲಿ, ಸೀನಿಯರ್ಸ್ ಅಂತ ಬಂದ್ರೆ ನಾ ನವೀನ್ ಅಣ್ಣ, ಸಾಗರ್ ಅಣ್ಣ, ಆಮೇಲೆ ನಾಗ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ. ಅದೇ ನಮ್ದು ಫ್ರೆಂಡ್ಸ್ ಟೀಮ್ ಅಂದ್ರೆ ಒಂಥರ ಟೀಮ್ ಅನ್ನೋದಕ್ಕಿಂತ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಅಷ್ಟು ತುಂಬಾ ಸಪೋರ್ಟ್ ಮಾಡ್ತಾರೆ.